ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Kavyaliwood ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನಮ್ಮ ನಿಮ್ಮ ನೆಚ್ಚಿನ Kavyaliwood channel ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ. ಹೌದು ಸ್ನೇಹಿತರೆ, ಹಾಗಾದರೆ ಬನ್ನಿ ನೋಡೋಣ ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಭಾಗ್ಯ ಸುನಂದ ವಿರುದ್ಧ ತಿರುಗಿ ಬೀಳ್ತಾರೆ. ಅಮ್ಮ ನೀನೇನೋ ಒಪ್ಕೋ ಅಂತ ಹೇಳಬಹುದು, ಆದ್ರೆ ಒಂದ್ಸಲಿ ಕನ್ನಡಿ ಹೊಡೆದು ಹೋದ ಮೇಲೆ ಅದನ್ನ ಯಾವುದೇ ಕಾರಣಕ್ಕೂ ಒಂದು ಮಾಡಕ್ಕೆ ಆಗೋದಿಲ್ಲ, ಅದನ್ನ ಜೋಡಿಸೋಕ್ಕೂ ಸಹ ಸಾಧ್ಯ ಇಲ್ಲ, ಅದನ್ನ ಮಾಡ್ತೀನಿ ಅಂತ ಪ್ರಯತ್ನ ಪಟ್ರೆ ಯಾರಿಂದನೂ ಸಾಧ್ಯ ಇಲ್ಲ ಅಂತ ಕೋಪ ಮಾಡ್ಕೊಂಡು ಭಾಗ್ಯ ಕೂಗಾಡ್ತಾರೆ. ಭಾಗ್ಯ, ನಾನು ಹೇಳೋದು ಯಾಕೆ ನಿನಗೆ ಒಂದು ಚೂರು ಸಹ ಅರ್ಥ ಆಗ್ತಾ ಇಲ್ಲ ನೋಡು, ಪದೇ ಪದೇ ಹೇಳ್ತಾ ಇದ್ದೀನಿ ಒಂದೇ ಒಂದು ಅವಕಾಶ ಕೊಡು ಅಂತ, ಆದ್ರೂ ಕೂಡ ಈ ತರ ಮಾತನಾಡಿದ್ರೆ ಹೇಗೆ? ನಿನ್ನೆಯಿಂದ ನಾನು ಇಲ್ಲೇ ಇದ್ದೀನಿ, ಅರ್ಥ ಮಾಡ್ಕೋ ಭಾಗ್ಯ, ಈಗಲಾದ್ರೂ ನಾನು ಎಷ್ಟು ಬದಲಾಗಿದ್ದೀನಿ ಅಂತ ಒಂದು ಸ್ವಲ್ಪನಾದ್ರೂ ಅರ್ಥ ಮಾಡಿಕೊಂಡು ನನ್ನ ಕ್ಷಮಿಸು ಅಂತ ತಾಂಡವ್ ಹೇಳಿದಾಗ, ನಿಮ್ಮ ವಿಷಯದಲ್ಲಿ ಕ್ಷಮಿಸು ಅನ್ನೋ ಮಾತೇ ಇಲ್ಲ ಅಂತ ಭಾಗ್ಯ ಕೂಗಾಡ್ತಾರೆ. ಹಾಗೆ ನಾನು ಯಾವುದನ್ನು ಸಹ ಮರ್ಯಾದೆ ಇಲ್ಲ ಅಂತ ಕೋಪ ಮಾಡಿಕೊಂಡು ಕೂಗಾಡ್ತಾ ಇರ್ಬೇಕಾದ್ರೆ ಅಷ್ಟರಲ್ಲಿ ಅಲ್ಲಿಗೆ ಶ್ರೇಷ್ಠ ಬರ್ತಾರೆ. ಹಾಗೇನೆ ಪೊಲೀಸ್ ಅವರನ್ನ ಕೂಡ ಬರೋದಕ್ಕೆ ಹೇಳ್ತಿರ್ತಾರೆ. ಯಾವುದೇ ಕಾರಣಕ್ಕೂ ತಾಂಡವ್ ನನ್ನಿಂದ ದೂರ ಆಗ್ಬಾರ್ದು, ಇಷ್ಟೆಲ್ಲ ಆದ ಮೇಲೆ ಅದು ಹೇಗೆ ತಾಂಡವ್ ನನ್ನಿಂದ ದೂರ ಆಗ್ತಾರೋ ನಾನು ನೋಡೇ ಬಿಡ್ತೀನಿ ಅಂತ ಶ್ರೇಷ್ಠ ಅನ್ಕೊಂಡು ಮನೆ ಹತ್ರ ಬರ್ತಾರೆ. ಹಾಗೆಯೇ ಭಾಗ್ಯ ಸುನಂದ ಎಲ್ಲರಿಗೂ ಬೈದು, ಏನ್ ಅನ್ಕೊಂಡಿದ್ದೀರಾ ನೀವು? ಅಲ್ಲ, ತಾಂಡವ್ನ ಇಲ್ಲೇ ಇರೋ ತರ ಮಾಡ್ಬೇಕು ಅನ್ನೋದೇ ನಿಮ್ಮ ಪ್ಲಾನ್ ಅಲ್ವಾ? ನನ್ನ ಮತ್ತೆ ತಾಂಡವ್ನ ದೂರ ಮಾಡ್ಬೇಕು ಅಂತ ಇಷ್ಟೆಲ್ಲ ಮಾಡ್ತಿದ್ದೀರಾ ಅಲ್ವಾ ಅಂತ ಆಗ ಶ್ರೇಷ್ಠ ಹೇಳಿದಾಗ, ಶ್ರೇಷ್ಠ ಯಾರಿಗೆ ಬೇಕು ಅಷ್ಟಕ್ಕೂ ಇದನ್ನೆಲ್ಲ ಬೇಡ ಅಂತಾನೆ ನಾನು ಕೂಡ ಹೇಳ್ತಾ ಇರೋದು, ಮೊದಲು ಕರ್ಕೊಂಡು ಹೋಗು ಅದನ್ನೇ ನಾನು ಕೂಡ ಹೇಳ್ತಾ ಇದ್ರು ಕೂಡ ಇವರು ಹೋಗ್ತಾ ಇಲ್ಲ. ನೀನು ಮತ್ತೆ ನಿನ್ನ ಗಂಡ ತಾಂಡವ್ ಖುಷಿಯಾಗಿ ಚೆನ್ನಾಗಿ ಆರಾಮವಾಗಿರಿ, ಯಾರು ಬೇಡ ಅಂತ ಹೇಳಿದ್ದು ಅಂತ ಭಾಗ್ಯ ಹೇಳ್ತಾರೆ. ಆಗ ಭಾಗ್ಯ, ಏನು ಅಂತ ಮಾತನಾಡ್ತಿದ್ಯಾ, ಹಾಗೆಲ್ಲ ಹೇಳ್ಬೇಡ ಭಾಗ್ಯ, ಯಾವುದೇ ಕಾರಣಕ್ಕೂ ನಾನಂತೂ ಹೋಗೋದಿಲ್ಲ, ಎಲ್ಲೂ ಹೋಗಲ್ಲ, ನಾನು ನನ್ನ ಮನೆಯವರ ಜೊತೆ ಹಾಗೆ ತನ್ವಿ ತನ್ಮಯ್ ಜೊತೆ ನನ್ನ ಮಕ್ಕಳ ಜೊತೆ ನನ್ನ ತಾಯಿಯ ತಂದೆಯ ಜೊತೆ ಖುಷಿಯಾಗಿ ಇರಬೇಕು. ನನಗೆ ಮನೆಯಲ್ಲಿ ಜಾಗ ಇಲ್ಲ ಅಂತಂದ್ರೂ ಪರವಾಗಿಲ್ಲ, ಆದ್ರೆ ಹೊರಗೆ ಇರ್ತೀನಿ ನಾನಂತ ತಾಂಡವ್ ಹೇಳಿದಾಗ, ತಾಂಡವ್ ನೀನೇನು ಭಿಕ್ಷೆ ಬಿಡ್ತಾ ಇದೀಯಾ ಇಲ್ಲಿ, ಏನ್ ಅನ್ಕೊಂಡಿದ್ಯಾ ನೀನು ಅಷ್ಟಕ್ಕೂ ಅಂತ ದೊಡ್ಡ ಮನೆ ಇರ್ಬೇಕಾದ್ರೆ ಎಲ್ಲದನ್ನು ಬಿಟ್ಟು ಇಲ್ಲಿಗೆ ಬಂದಿದ್ಯಲ್ಲ, ನೋಡ್ದ ಇವರೆಲ್ಲ ನಿನ್ನ ಹೇಗೆ ನಡೆಸ್ಕೊಂತ ಇದ್ದಾರೆ ಅಂತ, ಇದೆಲ್ಲ ನಿನಗೆ ಬೇಕಿತ್ತ? ನೀನು ನನ್ನ ಜೊತೆ ಖುಷಿಯಾಗಿರಬಹುದಾಗಿತ್ತು, ಆದ್ರೆ ಎಲ್ಲದನ್ನು ಬಿಟ್ಟು ಬಂದು ಈಗ ಈ ತರ ಬೀದಿಲಿ ಕುತ್ಕೊಳ್ಳೋ ಪರಿಸ್ಥಿತಿ ಬಂದಿದೆ. ಇದೆಲ್ಲ ಆಗ್ತಾ ಇರೋದು ಈ ಭಾಗ್ಯನಿಂದನೇ. ಭಾಗ್ಯ ನನಗೆ ಚೆನ್ನಾಗಿ ಗೊತ್ತಿದೆ, ಬೇಕು ಅಂತಾನೆ ನನ್ನ ಮತ್ತೆ ತಾಂಡವ್ನ ದೂರ ಮಾಡಕ್ಕೆ ಇದೆಲ್ಲ ಪ್ಲಾನ್ ಮಾಡಿರೋದು. ನೀನು ತಾಂಡವ್ನ ಒಪ್ಕೊಂಡ್ಬಿಟ್ರೆ ಆಗ ಎಲ್ಲರೂ ನಿನ್ನ ಬಗ್ಗೆ ಏನಾದ್ರೂ ಮಾತನಾಡ್ತಾರೆ ಅಂತ ಈ ತರ ನಾಟಕ ಆಡ್ತಿದ್ಯಾ ಅಲ್ವಾ? ಬೇರೆಯವರ ಗಂಡನ ಮೇಲೆ ಯಾಕೆ ಕಣ್ಣು ಹಾಕ್ಬೇಕು ಅಂತ ಶ್ರೇಷ್ಠ ಹೇಳಿದ ತಕ್ಷಣನೇ ತುಂಬಾ ಅಂದರೆ ತುಂಬಾ ಕೋಪ ಬರುತ್ತೆ. ನಿನ್ನಂತವರನ್ನ ನಾನು ಎಲ್ಲೂ ಸಹ ನೋಡೇ ಇಲ್ಲ, ಈ ತರ ಯಾರಾದ್ರೂ ಇರ್ತಾರ ಅಂತ ನಮ್ಮ ಮನೆ ಹಾಳು ಮಾಡ್ತಿದ್ಯಲ್ಲ.
ಅಂತ ಶ್ರೇಷ್ಠ ಹೇಳಿದಾಗ ತಾಂಡವ್ ಕೋಪ ಮಾಡಿಕೊಂಡು ಆಗ ಶ್ರೇಷ್ಠ ಸಾಕು ನಿಲ್ಸು ಅಂತ ಹೇಳಿದ್ರು ಅರ್ಥ ಆಗ್ತಿಲ್ವಾ ಅಂತ ಹೊಡಿತಾರೆ. ಆಗ ತಾಂಡವ್ ಏನ್ ಮಾಡ್ತಿದ್ಯಾ ನೀನು, ಅದು ಇವರ ಮುಂದೆ ಎಲ್ಲರ ಮುಂದೆನೂ ಅಂತ ಶ್ರೇಷ್ಠ ಹೇಳಿದಾಗ ಸರಿಯಾಗಿ ಮಾಡ್ತಾ ಇದ್ದೀನಿ ನಾನು, ನೀನು ಮಾತನಾಡ್ತಿರೋ ಮಾತು ಹಾಗಿದೆ, ಭಾಗ್ಯನ ಬಗ್ಗೆ ಮಾತನಾಡೋದಕ್ಕೆ ಏನೋ ಅರ್ಹತೆ ಇದೆ, ಇಲ್ಲಿ ಯಾರು ಏನು ಮಾತನಾಡಬೇಡಿ ಅಂತ ನಾನು ಮಾತನಾಡ್ತೀನಿ. ಇವತ್ತು ಇಷ್ಟು ದಿನದಿಂದ ನಾನು ಸುಮ್ಮನೆ ಇದ್ದಿದ್ದು ನನ್ನ ತಪ್ಪು, ಹಾಗೇನೆ ನಾನು ಎಲ್ಲದನ್ನು ಬಿಟ್ಟು ನಿನ್ನ ಜೊತೆ ಬಂದಿದ್ದು ದೊಡ್ಡ ತಪ್ಪು. ಈಗ ನನಗೆ ಎಲ್ಲವೂ ಕೂಡ ಅರ್ಥ ಆಗಿದೆ, ಅದಕ್ಕೆ ಎಲ್ಲದನ್ನು ಬಿಟ್ಟು ವಾಪಸ್ ಬಂದಿರೋದು. ನೀನ್ ಏನ್ ಅನ್ಕೊಂಡಿದ್ದೀಯಾ? ಇಷ್ಟಕ್ಕೂ ಇವರು ಯಾರು ನನ್ನ ಬರೋದಕ್ಕೆ ಹೇಳಿಲ್ಲ, ನಾನೇನೆ ಇಲ್ಲಿಗೆ ಬಂದಿರೋದು. ಯಾಕೆ ಅಂತಂದ್ರೆ ನೀನು ಮಾಡ್ತಿರೋ ಮೋಸ ಎಲ್ಲ ನನಗೆ ಅರ್ಥ ಆಗಿದೆ. ನಿನಗೆ ಬೇಕಾಗಿರೋದು ಬರೀ ದುಡ್ಡು, ಮನೆ, ಆಸ್ತಿ ಅಷ್ಟೇ, ಅಷ್ಟು ಬಿಟ್ರೆ ಇನ್ನೇನು ಅಲ್ಲ. ನನ್ನನ್ನ ಅದಕ್ಕೆ ಸ್ಟೇಷನ್ ಅಲ್ಲಿ ಇರೋ ತರ ಮಾಡ್ದೆ. ಹಾಗೆ ನಿನ್ನ ಜೀವನದಲ್ಲಿ ನೀನು ಚೆನ್ನಾಗಿರಬೇಕು, ಅದಕ್ಕೋಸ್ಕರ ಏನು ಬೇಕಾದ್ರೂ ಮಾಡ್ತೀಯ ಅಲ್ವಾ? ಹಾಗೆ ನಾನು ಇಲ್ಲ ಅಂತಂದ್ರು ನೀನು ಚೆನ್ನಾಗೇ ಇರ್ತೀಯ ಅಂತ ಗೊತ್ತಾಯ್ತು ನನಗೆ ಅಂತ ತಾಂಡವ್ ಹೇಳಿದಾಗ ತಾಂಡವ್ ಅದು ನಮ್ಮ ಜೀವನಕ್ಕೋಸ್ಕರನೇ ನಾನೇ ನಾನು ಒಳ್ಳೇದಾಗಲಿ ಅಂತ ಮಾಡಿದ್ದು, ನಿನಗೆ ಒಂದು ಚೂರು ಸಹ ಅರ್ಥ ಆಗ್ತಿಲ್ವಾ ಅಂತ ಶ್ರೇಷ್ಠ ಹೇಳಿದಾಗ ಹೌದು, ಹಾಗೆ ಎಲ್ಲರನ್ನು ಬಿಟ್ಟು ಬಂದಿದ್ದಕ್ಕೆ ಸರಿಯಾಗಿ ಉತ್ತರ ಕೊಟ್ಟಿದ್ದೀಯಾ, ಆದ್ರೆ ಕೊನೆಗೆ ತನ್ವಿನೇ ನನ್ನ ಬಿಡಿಸಿಕೊಂಡು ಬಂದಿದ್ದು, ನಾನು ಮನೆಯವರೆಲ್ಲ ಬೇಡ ಅಂತ ಬಿಟ್ಟು ಹೋಗಿದೆ, ಕೊನೆಗೆ ಅವರೇ ಬಂದು ನನ್ನನ್ನ ಕಾಪಾಡಿದ್ದು ಅಂತ ತಾಂಡವ್ ಹೇಳ್ತಾರೆ. ನಾನು ಈ ತರ ಮಾಡ್ದೆ ಅಂತ ನನ್ನ ವಿರುದ್ಧ ನಿಂತ್ಕೊಂಡು ಈಗ ಇವರ ಪರವಾಗಿ ಮಾತನಾಡ್ತಿದ್ಯಾ ನೀನು ತಾಂಡವ್? ಮೊದಲೇ ಇವರು ಹೇಗಿದ್ದಾರೆ ಅಂತ ಯೋಚನೆ ಮಾಡು. ಈಗ ನೀನು ಹೋಗಿ ಇವರ ಜೊತೆ ಸೇರ್ಕೊಂಡ್ರೆ ಬೀದಿಗೆ ಬೀಳ್ಬೇಕಾಗುತ್ತೆ. ಹಾಗೆ ನಾನು ಆದಿಯವರು ನಮಗೆ ದುಡ್ಡು ಕೊಡ್ಲಿ ಅಂತಾನೆ ಇಷ್ಟೆಲ್ಲ ಮಾಡಿದ್ದು, ಅರ್ಥ ಮಾಡ್ಕೋ ತಾಂಡವ್. ನಾವು ಬಿಸ್ನೆಸ್ ಮಾಡಬೇಕು ಅನ್ನೋದು ಅಲ್ವಾ ನಮ್ಮ ಕನಸು ಅಂತ ಶ್ರೇಷ್ಠ ಹೇಳಿದ ತಕ್ಷಣನೇ ನಿನ್ನ ಬಿಸ್ನೆಸ್ ಬೇಡ, ಏನು ಬೇಡ, ಜೀವನದಲ್ಲಿ ನೆಮ್ಮದಿಯಾಗಿರಬೇಕು ನಾನು ಅಷ್ಟೇ, ನನಗೆ ಬೇಕಾಗಿರೋದು ಅದು. ನಾನು ಈ ಮನೆ ಮನೆಯವರ ಜೊತೆ ಇದ್ರೆ ಮಾತ್ರನೇ ನನಗೆ ಆ ನೆಮ್ಮದಿ ಸಿಗೋದು. ನನಗೆ ಯಾರ ಸಹವಾಸನೂ ಬೇಡ, ನನಗೆ ಭಾಗ್ಯ ಮನೆಯವರು ಹಾಗೆ ತನ್ವಿ ತನ್ಮಯ್ ಬೇಕು, ಅವರ ಜೊತೆನೇ ನಾನು ಖುಷಿಯಾಗಿರ್ತೀನಿ. ನನಗೆ ಸರಿಯಾಗಿ ಅರ್ಥ ಆಗಿದೆ ಎಲ್ಲವೂ ಕೂಡ, ನೀನು ಎಂತ ಮೋಸ ಮಾಡಿದ್ದೀಯಾ ಅಂತಾನು ಕೂಡ ಚೆನ್ನಾಗಿ ಅರ್ಥ ಆಗಿದೆ ಅಂತ ತಾಂಡವ್ ಕೂಗಾಡ್ತಾರೆ. ಆಗ ಇಷ್ಟು ದಿನ ತನ್ವಿ ಹೇಳಿದ ಹಾಗೆ ನನಗೆ ಅರ್ಥ ಆಗಿರ್ಲಿಲ್ಲ, ಆದ್ರೆ ನೀನು ಸ್ಟೇಷನ್ ಅಲ್ಲಿ ನನ್ನ ಬಿಡಿಸಿಕೊಂಡು ಹೋಗೋಕೆ ಬರ್ಲಿಲ್ಲ, ಹಾಗೇನೆ ಇನ್ಸ್ಪೆಕ್ಟರ್ ಹತ್ರ ಮಾತನಾಡು ಅಂತ ಹೇಳಿದಾಗ ಬೇಕು ಅಂತಾನೆ ನನ್ನ ಸಿಗಾಕಿಸಿದೆ ಅಲ್ವಾ, ಆಗ ನನ್ನನ್ನ ಕಾಪಾಡಿದ್ದು ಭಾಗ್ಯ ಅಂತ ತಾಂಡವ್ ಹೇಳ್ತಾರೆ. ಏನೇ ಆಗ್ಲಿ ನನ್ನ ಜೀವನ ಇನ್ನ ಯಾವತ್ತಿದ್ರು ಭಾಗ್ಯನ ಜೊತೆನೆ, ಹಾಗೇನೆ ನಾನು ಇಲ್ಲೇ ಇರ್ತೀನಿ, ನನಗೆ ಆ ಮನೆಯಲ್ಲಿ ಜಾಗ ಇಲ್ಲ ಅಂತ ಅಂದ್ರೂ ಪರವಾಗಿಲ್ಲ, ಇಲ್ಲೇ ಕುತ್ಕೊಂತೀನಿ ಅಂತ ಇಲ್ಲೇ ಜೀವನ ಮಾಡ್ತೀನಿ, ಒಟ್ನಲ್ಲಿ ಈ ಮನೆ ಬಿಟ್ಟು ಬರಲ್ಲ ಅಂತ ತಾಂಡವ್ ಹೇಳಿದ ತಕ್ಷಣನೇ ತಾಂಡವ್ ಯೋಚನೆ ಮಾಡು, ನೀನು ತಪ್ಪು ಮಾಡ್ತಾ ಇದೀಯಾ, ಈಗ ನನ್ನ ಜೊತೆ ಬಂದ್ರೆ ನಿನ್ನ ಜೀವನನೂ ಚೆನ್ನಾಗಿರುತ್ತೆ, ಹಾಗೆ ನೀನು ಖುಷಿಯಾಗಿರಬಹುದು.
ನೀನು ಅನ್ಕೊಂಡ ಹಾಗೆ ಈ ಮನೆಯವರೆಲ್ಲ ಈ ಮನೆಯವರೆಲ್ಲ ಸೇರ್ಕೊಂಡು ನಿನಗೆ ಮೋಸ ಮಾಡ್ತಿದ್ದಾರೆ. ಭಾಗ್ಯ ಮತ್ತೆ ಆದಿ ಮದ್ವೆ ಮಾಡ್ಬೇಕು ಅನ್ನೋದೇ ಈ ಕುಸುಮ ಅತ್ತೆ ಪ್ಲಾನ್, ಅದಕ್ಕೆ ಇಷ್ಟೆಲ್ಲ ಮಾಡ್ತಾ ಇರೋದು. ಇಲ್ಲ ಅಂತಂದಿದ್ರೆ ನಿನ್ನ ಕ್ಷಮಿಸ್ತಾ ಇದ್ರು, ಅದಕ್ಕೆ ನಿನ್ನ ಕ್ಷಮಿಸ್ತಾ ಇಲ್ಲ. ಈ ಭಾಗ್ಯ ಕೂಡ ಆದಿನ ಒಪ್ಕೊಂಡಿದ್ದಾರೆ, ಈ ವಿಷಯ ನಿನಗೆ ಗೊತ್ತಿಲ್ವಾ ಅಂತ ಶ್ರೇಷ್ಠ ಹೇಳಿದ ತಕ್ಷಣನೇ ಆಗ ತಾಂಡವ್ಗೆ ಇದನ್ನೆಲ್ಲ ಕೇಳಿಸ್ಕೊಂಡು ತುಂಬಾನೇ ಆಶ್ಚರ್ಯ ಆಗುತ್ತೆ. ಭಾಗ್ಯ ಏನ್ ಹೇಳ್ತಿದ್ದಾರೆ ಇವರು, ಅಲ್ಲ ಆ ದಿನ ನೀನು ಒಪ್ಕೊಂಡಿದ್ದೀಯಾ, ನೀನು ಮದ್ವೆ ಆಗ್ತಾ ಇದೀಯಾ ಅಂತ ಹೇಳಿದ ತಕ್ಷಣನೇ ಹೌದು ಅದೇ ನಿಜ, ಇವರೆಲ್ಲ ಎಲ್ಲರೂ ಕೂಡ ಒಪ್ಕೊಂಡಿದ್ದಾರೆ. ಯಾಕೆಂತಂದ್ರೆ ಇವರ ಬಗ್ಗೆ ಯಾರಾದ್ರೂ ಏನಾದ್ರೂ ಅನ್ಕೊಂಡ್ಬಿಟ್ರೆ ಅದಕ್ಕೆ ಏನು ಗೊತ್ತಿಲ್ಲದೆ ಇರೋ ತರ ನಾಟಕ ಮಾಡ್ತಿದ್ದಾರೆ. ಅಲ್ಲ ನಾನೇ ಹೇಳ್ತಾ ಇದ್ದೀನಲ್ಲ ಇದೆಲ್ಲ ನಿಜ ಅಂತ ಕೋಪ ಮಾಡ್ಕೊಂಡು ಶ್ರೇಷ್ಠ ಹೇಳ್ತಾರೆ. ಇನ್ನೊಂದ್ ಸ್ವಲ್ಪ ದಿನದಲ್ಲೇ ನಿನಗೆ ಗೊತ್ತಾಗುತ್ತೆ, ನೋಡ್ತಾ ಇರೋ. ಈ ಆದಿ ಮತ್ತೆ ಭಾಗ್ಯ ಇಬ್ಬರು ಕೂಡ ಮದ್ವೆ ಆಗಿ ಹಾ ಹಾಯಾಗಿ ಈ ಮನೆಗೆ ಬರ್ತಾರಲ್ಲ, ಅವಾಗ ಗೊತ್ತಾಗುತ್ತೆ ಅಂತ ತಾಂಡವ್ ಹತ್ರ ಶ್ರೇಷ್ಠ ಹೇಳ್ತಾರೆ. ಇಲ್ಲ, ನೀನ್ ಏನೇ ಹೇಳಿದ್ರು ಇದನ್ನೆಲ್ಲ ನಾನು ನಂಬಲ್ಲ, ಭಾಗ್ಯ ಮತ್ತೆ ಅಮ್ಮ ಈ ತರ ಮಾಡಕ್ಕೆ ಸಾಧ್ಯನೇ ಇಲ್ಲ, ನನಗೆ ನಂಬಿಕೆ ಇದೆ ಅಂತ ತಾಂಡವ್ ಹೇಳ್ತಾರೆ. ಆಗ ಭಾಗ್ಯಗೆ ತುಂಬಾನೇ ಬೇಜಾರಾಗುತ್ತೆ. ಅಷ್ಟಕ್ಕೂ ನಿನ್ನನ್ನ ಇಲ್ಲಿ ಬರೋದಕ್ಕೆ ಹೇಳಿದ್ದು ಯಾರು, ಮೊದಲೇ ಇಲ್ಲಿಂದ ಹೋಗು ಅಂತ ತಾಂಡವ್ ಕೂಗಾಡಿದ ತಕ್ಷಣನೇ ನಾನು ಇಲ್ಲಿಗೆ ಬಂದಿರೋದು ಹೋಗೋದಕ್ಕಲ್ಲ, ನಿಮ್ಮನ್ನ ಕರ್ಕೊಂಡು ಹೋಗೋದಕ್ಕೆ ಅಂತ ಶ್ರೇಷ್ಠ ಹೇಳಿ ನನಗೆ ಮೋಸ ಆಗಿದೆ ಈ ಭಾಗ್ಯನಿಂದಾಗಿ, ತಾಂಡವ್ನಿಂದಾಗಿ, ಇನ್ನು ಏನೇನಾಗುತ್ತೋ ಏನೋ, ಅದಕ್ಕೇನೆ ನಾನು ಇನ್ಸ್ಪೆಕ್ಟರ್ಗೆ ಬರಕ್ಕೆ ಹೇಳಿದ್ದೀನಿ, ಹಾಗೆ ನಿನ್ನಿಂದಾಗಿ ಮೋಸ ಆಗಿದೆ ನನಗೆ ಅಂತ ಶ್ರೇಷ್ಠ ಹೇಳ್ತಾ ಹಾಗೆ ಇನ್ಸ್ಪೆಕ್ಟರ್ ಬಂದಿದ ತಕ್ಷಣನೇ ನೋಡಿ ಸರ್, ನಾನ್ ಇಷ್ಟೇ ಹೇಳಿದ್ರು, ಇವರು ಯಾರು ನನ್ನ ಮಾತು ಕೇಳ್ತಾನೆ ಇಲ್ಲ, ಈ ತಾಂಡವಂತೂ ಈ ಮನೆ ಬಿಟ್ಟು ಬರಲ್ಲ ಅಂತ ಇಲ್ಲೇ ಜಗಳ ಆಡ್ತಿದ್ದಾರೆ, ಎಲ್ಲರ ಮುಂದೆನೂ ನನಗೆ ಅವಮಾನ ಆಗ್ತಿದೆ, ಈ ತಾಂಡವ್ ಮತ್ತೆ ಈ ಭಾಗ್ಯ ಇಬ್ಬರು ಸೇರ್ಕೊಂಡು ನನಗೆ ಮೋಸ ಮಾಡ್ತಿದ್ದಾರೆ, ಇದರಲ್ಲಿ ಈ ಮನೆಯವರಿಗೂ ಎಲ್ಲಾ ವಿಷಯ ಗೊತ್ತಿದೆ, ಏನು ಗೊತ್ತಿಲ್ಲದೆ ಇರೋ ತರ ನಾಟಕ ಆಡ್ತಿದ್ದಾರೆ ಅಂತ ಕೋಪ ಮಾಡಿಕೊಂಡು ಶ್ರೇಷ್ಠ ಹೇಳಿದ ತಕ್ಷಣನೇ ಇಲ್ಲ ಸರ್, ನಾನು ಇಷ್ಟಪಟ್ಟೆ ಈ ಮನೆಗೆ ಬಂದಿರೋದು, ಹಾಗೇನೆ ಈ ವಿಷಯದಲ್ಲಿ ಭಾಗ್ಯಂದು ಯಾವ ತಪ್ಪು ಇಲ್ಲ, ಎಲ್ಲ ಮಾಡ್ತಿರೋದು ಈ ಶ್ರೇಷ್ಠನೇ, ಈ ಶ್ರೇಷ್ಠನಿಂದಾಗಿ ನಾನು ಯಾವ ಪರಿಸ್ಥಿತಿಯಲ್ಲಿ ಇದ್ದೀನಿ ನೀವೇ ನೋಡಿ ಅಂತ. ಇದುವರೆಗೂ ನಾನು ಆಸ್ಪತ್ರೆಯಲ್ಲಿ ಇದ್ದೆ, ಅದಾದ ಮೇಲೆ ಸ್ಟೇಷನ್ ಅಲ್ಲಿ ಇದ್ದೆ, ಆಮೇಲೆ ಈ ಶ್ರೇಷ್ಠನಿಂದ ಎಷ್ಟು ಮೋಸ ಆಗಿದೆ ಅಂತ ಗೊತ್ತಾಗಿ ನಾನು ವಾಪಸ್ ಇಲ್ಲಿಗೆ ಬಂದಿರೋದು, ನೀವೇ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿದಾಗ ನೀವೇನೇ ಇದ್ರು ಸ್ಟೇಷನ್ ಅಲ್ಲಿ ಬಂದು ಹೇಳಿ, ಇವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಹೇಳಿದಾಗ ಅಯ್ಯೋ ನಾವ್ ಯಾಕೆ ಬರಬೇಕು ಅಂತ ಆಗ ಕುಸುಮ ಹೇಳ್ತಾರೆ. ನೋಡಿ ಅಮ್ಮ, ನೀವ್ ಏನೇ ಇದ್ರು ಸ್ಟೇಷನ್ ಅಲ್ಲಿ ಬಂದು ಮಾತನಾಡಿ, ಯಾಕೆಂತಂದ್ರೆ ಇದು ಒಂದು ಕುಟುಂಬದ ವಿಷಯ, ಗಂಡ ಹೆಂಡತಿ ವಿಷಯ, ಏನೇ ಇದ್ರೂ ಅಲ್ಲೇ ಮಾತನಾಡಬೇಕು ನೀವು ಅಂತ ಆಗ ಕುಸುಮ ಅವರ ಹತ್ರ ಇನ್ಸ್ಪೆಕ್ಟರ್ ಹೇಳ್ತಾರೆ. ಆಗ ತಾಂಡವ್ ಕೋಪ ಮಾಡ್ಕೊಂಡು ಹೇಳ್ತಾರೆ, ಮೋಸ ಮಾಡ್ತಿರೋದು ಯಾರು ಅಂತ ಗೊತ್ತಿಲ್ಲದೆ ಮಾತನಾಡ್ತಿದ್ದೀರಾ ನೀವು, ಅಷ್ಟಕ್ಕೂ ಏನು ಸಾಕ್ಷಿ ಇದೆ ಇವರ ಹತ್ರ ನಾವು ಮೋಸ ಮಾಡಿದ್ದೀವಿ ಅಂತ. ಇನ್ನು ಇನ್ನು ನಿಜ ಹೇಳ್ಬೇಕು ಅಂತಂದ್ರೆ ನನ್ನಿಂದಾಗಿ ಶ್ರೇಷ್ಠನಿಂದಾಗಿ ಮನೆಯವರಿಗೆ ಭಾಗ್ಯಂಗೆ ಮೋಸ ಆಗಿರೋದು, ಹಾಗೆ ಮನೆಯಿಂದ ಹೊರಗೆ ಕಳ್ಸಿದ್ವಿ ನಾವು, ನಮ್ಮಿಂದ ಮೋಸ ಆಗಿದೆ, ಭಾಗ್ಯನಿಂದ ಯಾವ ಮೋಸನೂ ಆಗಿಲ್ಲ ಅಂತ ತಾಂಡವ್ ಹೇಳ್ತಾರೆ. ಆಗ ಇಲ್ಲ ಸರ್, ನಿಜ ಹೇಳ್ತಾ ಇದ್ದೀನಿ, ನನ್ನ ತಾಂಡವ್ನ ನನಗೆ ವಾಪಸ್ ಬೇಕು, ಅವರನ್ನ ಬಿಟ್ಟು ನನಗಂತೂ ಇರಕ್ಕೆ ಆಗೋದಿಲ್ಲ, ನಾವಿಬ್ಬರು ಪ್ರೀತಿಸಿ ಮದ್ವೆ ಆಗಿರೋದು ಅಂತ ಶ್ರೇಷ್ಠ ಹೇಳ್ತಾರೆ. ಹೇಗಾದ್ರೂ ಮಾಡಿ ವಾಪಸ್ ನನ್ನ ತಾಂಡವ್ನ ನನಗೆ ಸಿಗೋ ತರ ಮಾಡಿ, ನನ್ನ ಸಂಸಾರನ ಇಂಥವರಿಂದ ಉಳಿಸಿಕೊಡಿ ಅಂತ ಶ್ರೇಷ್ಠ ಹೇಳಿದ ತಕ್ಷಣನೇ ಆಗ ಸರಿ ಆಯ್ತು ಅಂತ ತಾಂಡವ್ ಮತ್ತೆ ಭಾಗ್ಯನ ಕರ್ಕೊಂಡು ಹೋಗೋಕೆ ಅಂತ ಇನ್ಸ್ಪೆಕ್ಟರ್ ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ಆದಿ ಬರ್ತಾರೆ. ಏನ್ ನಡೀತಿದೆ ಅಲ್ಲ, ಇವರನ್ನೆಲ್ಲ ಯಾಕೆ ಕರ್ಕೊಂಡು ಹೋಗ್ತಿದ್ದೀರಾ ಅಂದಾಗ ಇರೋ ವಿಷಯನೆಲ್ಲ ಹಾಗ ಹೇಳ್ತಾರೆ ಇನ್ಸ್ಪೆಕ್ಟರ್ ಅವರು. ಆಗ ಹೌದು, ಇದಕ್ಕೆಲ್ಲ ಕಾರಣ ಆದಿ ಅವರು ಕೂಡ, ಯಾಕೆಂತಂದ್ರೆ ಆದಿ ಅವರಿಂದಾನು ಇಷ್ಟೆಲ್ಲ ಆಗ್ತಿದೆ, ಇವರು ಕೂಡ ಈ ಭಾಗ್ಯ ಮತ್ತೆ ಕುಸುಮ ಅವರ ಜೊತೆ ಸೇರಿಕೊಂಡಿದ್ದಾರೆ, ನಾಟಕ ಮಾಡ್ತಿದ್ದಾರೆ ಎಲ್ಲರ ಜೊತೆ ಸೇರ್ಕೊಂಡು ಅಂತ ಆದಿ ಅವರ ಬಗ್ಗೆನೇ ಹೇಳ್ತಾರೆ ಶ್ರೇಷ್ಠ ಅವರು. ಆಗ ಏನು ಅನ್ಕೊಂಡಿದ್ದೀಯಾ ಶ್ರೇಷ್ಠ, ನೀನು ಯಾಕೆ ಈ ತರ ಎಲ್ಲ ಮಾಡ್ತಿದ್ದೀರಾ ನೀವು, ಅಲ್ಲ ಈ ತರ ಎಲ್ಲ ಮಾಡಿದ ತಕ್ಷಣ ಏನ್ ಸಿಗುತ್ತೆ ನಿಮಗೆ ಅಂತ ಆದಿ ಏಕೆ ಹೇಳ್ತಾರೆ. ಭಾಗ್ಯನ ಬಿಟ್ಟು ಬರಲ್ಲ ಅಂತ ತಾಂಡವ್ ಹೇಳ್ತಾರೆ. ನನ್ನ ಸಂಸಾರನ ಕಾಪಾಡ್ಕೊಂತೀನಿ ನಾನು ಅಂತ ಪೊಲೀಸ್ನ ಕರೆಸ್ತಾರೆ ಶ್ರೇಷ್ಠ. ಹೌದು ಸ್ನೇಹಿತರೆ, ಹೀಗೆ ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನಡೆದಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಪ್ರತಿಯೊಂದು ಸೀರಿಯಲ್ನ ಟಿವಿಗೂ ಮುಂಚೆ ನೋಡಲು ನಮ್ಮ ನಿಮ್ಮ ನೆಚ್ಚಿನ Kavyaliwood ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ. ಧನ್ಯವಾದಗಳು.